RSS ಪಥಸಂಚಲನಕ್ಕೆ ಚಿತ್ತಾಪುರದಲ್ಲಿ ಮಾತ್ರ ಸಮಸ್ಯೆ ಆಗಿದ್ಯಾಕೆ? ಕಲಬುರಗಿಯ ಚಿತ್ತಾಪುರಕ್ಕೂ ಮುನ್ನ ಹಲವು ಕಡೆ ಪಥಸಂಚಲನ ಆಗಿತ್ತು. ರಾಜ್ಯದ ಹಲವು ನಗರಗಳಲ್ಲಿ ಪಥಸಂಚಲನವನ್ನ ನಡೆಸಿದಂತಹ ಸ್ವಯಂ ಸೇವಕರು RSS ಪಥಸಂಚಲನಕ್ಕೆ ಚಿತ್ತಾಪುರದಲ್ಲಿ ಮಾತ್ರ ಸಮಸ್ಯೆ ಯಾಕಾಯ್ತು? ಕಲಬುರಗಿಯ ಚಿತ್ತಾಪುರಕ್ಕೂ ಮುನ್ನ ಹಲವು ಕಡೆ ಈ ಪಥಸಂಚಲನ ಆಗಿದೆ. ರಾಜ್ಯದ ಹಲವು ನಗರಗಳಲ್ಲಿ ಪಥಸಂಚಲನವನ್ನ ಸ್ವಯಂ ಸೇವಕರು ನಡೆಸ್ಬಿಟ್ಟಿದ್ದಾರೆ. ಚಿತ್ತಾಪುರದ ತಹಶೀಲ್ದಾರ್ ಎತ್ತಿರುವ ಪ್ರಶ್ನೆಗಳು ಬೇರೆ ಕಡೆ ಯಾಕೆ ಬರಲಿಲ್ಲ? ಬೆಂಗಳೂರು ಸೇರಿ ರಾಜ್ಯದ ಹಲವು ಕಡೆಗಳಲ್ಲಿ RSS ಪಥಸಂಚಲನವನ್ನ ಮಾಡಿದೆ. RSS ಪಥಸಂಚಲನಕ್ಕೆ ಚಿತ್ತಾಪುರದಲ್ಲಿ ಮಾತ್ರ ಸಮಸ್ಯೆ ಆಗ್ತಾ ಇರೋದು ಯಾಕೆ ಅನ್ನುವಂತಹ ಪ್ರಶ್ನೆ ತಹಶೀಲ್ದಾರ್ ಅವರು ಮಾಡಿದಂತಹ ಪ್ರಶ್ನೆಗೆ ಚಿತ್ತಾಪುರದಲ್ಲಿ ರಿಯಾಕ್ಟ್ ಮಾಡೋದಕ್ಕೆ ಅಥವಾ ಉತ್ತರವನ್ನ ಕೊಡೋದಕ್ಕೆ ಫೇಲ್ ಆಯ್ತಾ RSS ಅನ್ನುವಂತಹ ಪ್ರಶ್ನೆ ಈಗ ಕಾಡ್ತಾ ಇದೆ. ಯಾಕಾಗಿ ಅನುಮತಿಯನ್ನ ಕೊಡ್ಲಿಲ್ಲ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಕಾಡ್ತಾ ಇರುವಂತದ್ದು. ಎಸ್, ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ SK Manjunath, crime bureau head, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನ್ಯೂಸ್ ಡೆಸ್ಕ್ನಿಂದ. ಮಂಜುನಾಥ್, RSS ಪಥಸಂಚಲನಕ್ಕೆ ಚಿತ್ತಾಪುರದಲ್ಲಿ ಯಾಕೆ ಇಷ್ಟೊಂದು ಸಮಸ್ಯೆ ಆಯಿತು? ಇವತ್ತು ಶತಾಯಗತಾಯವಾಗಿ ಪಥಸಂಚಲನವನ್ನ ಮಾಡಿ ಖರ್ಗೆಗೆ ನಾವು ಟಾಂಗ್ ಕೊಟ್ಟೇ ಕೊಡ್ತೀವಿ ಅಂತ ನಿಟ್ಟಿನಲ್ಲಿ ಒಂದಷ್ಟು ತಯಾರಿಗಳು ಕೂಡ ಆಗಿತ್ತು. ಈಗ ಅದಕ್ಕೆ ಬ್ರೇಕ್ ಬಿದ್ದಿದೆ. ಈಗ ಯಾಕೆ ಇಲ್ಲಿ ಇಷ್ಟೊಂದು ಸಮಸ್ಯೆಗಳಾಯ್ತು ಚಿತ್ತಾಪುರದಲ್ಲಿ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ.
ರಮ್ಯ, ಒಂದು ಕಡೆ RSS ಪಥಸಂಚಲನ ಇರ್ಬೋದು ಅಥವಾ ಶಾಲಾ ಕಾಲೇಜು ಮೈದಾನಗಳಲ್ಲಿ ಅವರ ಆಕ್ಟಿವಿಟೀಸ್ಗೆ ಅನುಮತಿಯನ್ನ ಪಡೆದುಕೊಳ್ಬೇಕು ಅನ್ನೋದು ಮೊನ್ನೆ ಇತ್ತೀಚೆಗೆ ನಡೆದಂಥ ಸರ್ಕಾರದ ಸಚಿವ ಸಂಪುಟದಲ್ಲಿ ನಿರ್ಧಾರವನ್ನು ತೆಗೆದುಕೊಂಡಿದ್ದು. ಹಾಗಾಗಿ ಒಂದು ಶಾಲಾ ಕಾಲೇಜ್ ಇರ್ಬೋದು ಅಥವಾ ಆ ಪ್ರದೇಶದಲ್ಲಿ RSS ಸಂಘಟನೆ ಪಥ ಸಂಚಲನ ಮಾಡಬೇಕಾದ್ರೆ ಸ್ಥಳೀಯ ಸಂಸ್ಥೆಗಳು ಅಥವಾ ಇಲಾಖೆಗಳಿಂದ ಪೂರ್ವಾನುಮತಿಯನ್ನು ಪಡೆದುಕೊಳ್ಬೇಕು ಅಂತಕ್ಕಂಥ ಒಂದು ನಿಯಮವನ್ನು ಜಾರಿಗೆ ತರಲಾಗಿದೆ. ಅದೇ ರೀತಿ ರಾಜ್ಯಾದ್ಯಂತ ಬೇರೆ ಬೇರೆ ಕಡೆ RSSನ ಪಥಸಂಚಲನ ನಡೀತು. ಅಲ್ಲಿನ ಕೆಲವೊಂದು ಸ್ಥಳೀಯ ಕಚೇರಿಗಳಿಂದ ಅನುಮತಿಯನ್ನು ಸಹ ಪಡೆದುಕೊಂಡಿದ್ರು. ಆದರೆ ಕಲಬುರಗಿಯ ಚಿತ್ತಾಪುರದಲ್ಲಿ ಇವತ್ತು ಆಯೋಜಿಸಿದಂಥ RSSನ ಪಥಸಂಚಲನ ಕಾರ್ಯಕ್ರಮ ಏನಿತ್ತು ಅದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ತಹಶೀಲ್ದಾರ್ ಅವರು ಅನುಮತಿಯನ್ನು ನಿರಾಕರಿಸಿದರು. ಕಾರಣ, ಅವರು ಇಂದು ಬೇರೆ ಸಂಘಟನೆ ಅಂದರೆ ಭೀಮ್ ಆರ್ಮಿ ಎಂಬ ಒಂದು ಸಂಘಟನೆ ಪ್ರತಿಭಟನೆ ಮಾಡೋದಕ್ಕೆ ಅನುಮತಿಯನ್ನ ಕೇಳಿದೆ, ಅದಕ್ಕೆ ಅವಕಾಶವನ್ನ ಕೊಟ್ಟಿದ್ದೀರಿ. ಇದೇ ಸಮಯದಲ್ಲಿ ಏಕಕಾಲಕ್ಕೆ ಎರಡು ಸಂಘಗಳಿಗೆ ಪ್ರತಿಭಟನೆ ಅಥವಾ ಪಥಸಂಚಲನಕ್ಕೆ ಅವಕಾಶ ಕೊಡೋದಕ್ಕೆ ಬರೋದಿಲ್ಲ ಅನ್ನೋ ಒಂದು ಉತ್ತರವನ್ನ ಕೊಡೋ ಜೊತೆಗೆ ಇವರು ಅನುಮತಿ ಏನು RSSನ ಪಥಸಂಚಲನಕ್ಕೆ ಅನುಮತಿ ಕೋರಿದ್ರು, ಆ ಅನುಮತಿಯನ್ನು ನಿರಾಕರಿಸಿದ್ರು. ಅದನ್ನ ಪ್ರಶ್ನಿಸಿ, ಜೊತೆಗೆ ಜಿಲ್ಲಾಡಳಿತದ ಕ್ರಮವನ್ನ ಪ್ರಶ್ನಿಸಿ ಅರ್ಜಿದಾರರು ಹೈಕೋರ್ಟ್ ಮೆಟ್ಲೇರಿದ್ರು. ಹೈಕೋರ್ಟ್ನ ಕಲಬುರಗಿಯ ವಿಭಾಗೀಯ ಏನು ಪೀಠ ಇದೆ, ಸಂಚಾರಿ ಪೀಠ ಇದೆ, ಅದರಲ್ಲಿ ಇವತ್ತು ತುರ್ತು ವಿಚಾರಣೆಯನ್ನ ತೆಗೆದುಕೊಳ್ಳಲಾಗಿತ್ತು. ಇಲ್ಲಿ ಅರ್ಜಿದಾರರ ಪರ ಹಿರಿಯ ವಕೀಲರಂತ ಅರುಣ್ ಶ್ಯಾಮ್ ಅವರು, ಜೊತೆಗೆ ಸರ್ಕಾರದ ಪರ SP ಅಂದ್ರೆ AG ಆದಂಥ ಅಡ್ವೊಕೇಟ್ ಜನರಲ್ ಆದಂಥ ಶಶಿಕಿರಣ್ ಶೆಟ್ಟಿ ಅವರು ವಾದ ಮತ್ತು ಪ್ರತಿವಾದವನ್ನು ನಡೆಸಿದ್ರು. ಇಲ್ಲಿ ಯಾರ ಅನುಮತಿಯನ್ನು ಕೊಡಬೇಕು, ಯಾವ ಕಾರಣಕ್ಕಾಗಿ ಕೊಡಬೇಕು ಅನ್ನೋದ್ರ ಬಗ್ಗೆ ಅರುಣ್ ಶ್ಯಾಮ್ ಅವರು ಸುದೀರ್ಘವಾದಂಥ ವಾದವನ್ನು ಮಂಡಿಸಿದ್ರು. ಇಲ್ಲಿ ಸರ್ಕಾರ ಮತ್ತು ಅಂದರೆ ಜಿಲ್ಲಾಡಳಿತ ಇರ್ಬೋದು ಅಥವಾ ಸ್ಥಳೀಯ ತಹಶೀಲ್ದಾರ್ ಅವರು ತೆಗೆದುಕೊಂಡಂಥ ನಿರ್ಧಾರ, ಆದೇಶ ಇವೆಲ್ಲವನ್ನ ಪರಿಶೀಲನೆ ಮಾಡಿದಾಗ ಅವರು ಯಾಕೆ ಅನುಮತಿಯನ್ನು ನಿರಾಕರಿಸಿದ್ರು ಅನ್ನೋ ಪ್ರಶ್ನೆಗೆ ನಮ್ಮ ಪಥಸಂಚಲನ ಕಾರ್ಯಕ್ರಮ ಏನಿದೆ ಅದನ್ನು ಹತ್ತಿಕ್ಕುವ ದೃಷ್ಟಿಯಿಂದ ಈ ಒಂದು ಅನುಮತಿಯನ್ನು ನಿರಾಕರಿಸಿದ್ದಾರೆ ಅಂತಕ್ಕಂಥ ವಾದವನ್ನು ಅರುಣ್ ಶ್ಯಾಮ್ ಅವರು ಮಾಡಿದ್ರು. ಆದರೆ ಇಲ್ಲಿ ಅದಕ್ಕೆ ಪ್ರತಿವಾದವಾಗಿ AG Shashikiran Shetty ಅವರು ಇವತ್ತು ಏಕಕಾಲಕ್ಕೆ ಭೀಮ್ ಆರ್ಮಿ ಸಂಘಟನೆ ಅನುಮತಿಯನ್ನು ಕೋರಿದೆ. ಹಾಗಾಗಿ ಕಾನೂನು ದೃಷ್ಟಿಯಿಂದ, ಕಾನೂನು ಭದ್ರತಾ ದೃಷ್ಟಿಯಿಂದ ನಾವು ಅನುಮತಿಯನ್ನು ನಿರಾಕರಿಸಿದ್ದೇವೆ ಅಂತಕ್ಕಂಥ ಒಂದು ವಾದವನ್ನು, ಪ್ರತಿವಾದವನ್ನು ಮಂಡಿಸಿದ್ರು. ಅದೇ ಸಂದರ್ಭದಲ್ಲಿ ಅರ್ಜಿದಾರ ಪರ ವಕೀಲರಾದಂಥವರು ಇವತ್ತು ಅನುಮತಿ ಕೊಡೋದಕ್ಕೆ ಸಾಧ್ಯವಾಗಿಲ್ಲ ಅನ್ನೋದಾದರೆ ನವೆಂಬರ್ 2ನೇ ತಾರೀಕಿಗೆ ನಮ್ಮ ಪಥಸಂಚಲನಕ್ಕೆ ಅನುಮತಿಯನ್ನು ಕೊಡಬೇಕು ಅಂತಕ್ಕಂಥ ಅಭಿಪ್ರಾಯವನ್ನ ಹೈಕೋರ್ಟ್ನ ವಿಚಾರಣೆ ಏನು ನಡೀತಾ ಇತ್ತು ಹೈಕೋರ್ಟ್ನ ಕಲಬುರಗಿ ಪೀಠದ ಮುಂದೆ ಪ್ರಸ್ತಾಪ ಮಾಡಿದ್ರು. ಅದಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿರ್ತಕ್ಕಂಥ ಹೈಕೋರ್ಟ್ ನವೆಂಬರ್ 2ನೇ ತಾರೀಕು RSS ಏನು ನಡೆಸೋದಕ್ಕೆ ತೀರ್ಮಾನ ಮಾಡಿದೆ. ಪಥಸಂಚಲನ ನವೆಂಬರ್ 2ನೇ ತಾರೀಕು ಮಾಡಬಹುದು ಅನ್ನೋದಕ್ಕೆ ಒಂದು ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಅದರ ಜೊತೆಗೆ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಜೊತೆಗೆ ತಹಶೀಲ್ದಾರ್ ಕಚೇರಿಗೆ ಅವರಿಗೆ ಒಂದು ಸೂಚನೆಯನ್ನು ಸಹ ಕೊಟ್ಟಿರ್ತಕ್ಕಂಥದ್ದು. ಪಥಸಂಚಲನವನ್ನ ಯಾವ ಮಾರ್ಗದಲ್ಲಿ ಅರ್ಜಿದಾರರು ಮಾಡ್ತಾ ಇದ್ದಾರೆ ಅದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಪತ್ರವನ್ನು ಅವರು ಸಲ್ಲಿಸಬೇಕು. ಆ ಪತ್ರವನ್ನು ಸಲ್ಲಿಸಿ ಯಾವ ಮಾರ್ಗದಲ್ಲಿ ಪಥಸಂಚಲನ ಮಾಡ್ತಾ ಇದ್ದಾರೆ, ಅಲ್ಲಿ ಹಾದು ಹೋದಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗಬಾರ್ದು, ಅದಕ್ಕೆ ಸಂಬಂಧಪಟ್ಟಂತೆ ಭದ್ರತೆಗೆ ಎಷ್ಟು ಜನ ಪೊಲೀಸರನ್ನು ನಿಯೋಜನೆ ಮಾಡಬೇಕಾಗತ್ತೆ, ಇವೆಲ್ಲದರ ಬಗ್ಗೆ ಮಾಹಿತಿಯನ್ನ, ವರದಿಯನ್ನ ಕೊಡಿ ಅಂತಕ್ಕಂಥ ಒಂದು ಸೂಚನೆಯನ್ನ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಜೊತೆಗೆ ತಹಶೀಲ್ದಾರ್ಗೂ ನೀಡಿದೆ. ಅರ್ಜಿದಾರರಿಗೂ ಅಷ್ಟೇ, ಇವತ್ತು ಸಲ್ಲಿಸಿರ್ತಕ್ಕಂಥ ಅರ್ಜಿ ಏನಿದೆ ಅದನ್ನ ಮತ್ತೊಮ್ಮೆ ಸಲ್ಲಿಸಿ, ಯಾಕೆಂತಂದ್ರೆ ಮಾರ್ಗ ಬದಲಾವಣೆ ಇರ್ಬೋದು ಅಥವಾ ದಿನಾಂಕ ಬದಲಾವಣೆ ಇರ್ಬೋದು, ಇವೆಲ್ಲವನ್ನ ಬದಲಾಯಿಸಿ ಹೊಸದಾಗಿ ಮತ್ತೊಂದು ಅರ್ಜಿಯನ್ನ ಸಲ್ಲಿಸಿ ಅಂತಕ್ಕಂಥ ಒಂದು ಸೂಚನೆಯನ್ನು ಅರ್ಜಿದಾರರಿಗೂ ಕೊಟ್ಟಿದೆ.
Okay,
ಹೀಗಾಗಿ ಅರ್ಜಿದಾರರಿಗೆ ಹೊಸ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಸೂಚನೆ, ಜಿಲ್ಲಾಡಳಿತಕ್ಕೆ ಅವರು ಯಾವ ಮಾರ್ಗದಲ್ಲಿ ಹೋಗ್ತಾರೆ ಅಲ್ಲಿ ಪೊಲೀಸ್ ಬಂದೋಬಸ್ತ್ ಇರ್ಬೋದು, ಅಲ್ಲಿನ ಆಗು ಹೋಗುಗಳು ಏನಾಗ್ಬೋದು, ಇವೆಲ್ಲದರ ಬಗ್ಗೆ ಪರಿಶೀಲನೆ ನಡೆಸಿ ವರದಿಯನ್ನು ಕೊಡೋದಕ್ಕೆ ಸೂಚಿಸಿ ಮುಂದಿನ ವಿಚಾರಣೆಯನ್ನು ಅಕ್ಟೋಬರ್ 24ಕ್ಕೆ ಮುಂದೂಡಲಾಗಿದೆ.
right,
ರಮ್ಯಾ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ಮಂಜುನಾಥ್.